Audio Jungle.
Sir, wide ಆಗಿದ್ರಲ್ಲ, ಎಲ್ಲರೂ ಬರ್ತೀರಿ.
ಈಗ ಕರೆಕ್ಟಾಗಿ ಕಮ್ಯುನಿಕೇಶನ್ ಗ್ಯಾಪ್ ಮಾಡಿಕೊಂಡು ಈ ಸಲ ನಮ್ಮೆಲ್ಲ ಸರ್ವೆ ಮಾಡಕ್ ಬಂದಾರ. ಇವತ್ತು ನಾ ಮಾಡಿಲ್ಲ ಮಾಡಕ್ಕೆ ಅವ್ರು ಒಪ್ಕೊಳ್ಳೋರ್ ಸಲ ರೈತ ರಾಶಿ ಮಾಡಿಬಿಟ್ಟಾನ, ಹಾರ್ವೆಸ್ಟಿಂಗ್ ಮಾಡಿಬಿಟ್ಟಾನ. ನೆಕ್ಸ್ಟ್ ಡೇ ಸರ್ವಿಸ್ ಒಂದು ಇದು ಕಂಪ್ನಿಯವ್ರಿಗೆ ಪಂಚಾಯತ್ ಅಧಿಕಾರಿಗಳ ಮ್ಯಾಗ ಕಂಪ್ಲೀಟ್ ಮಾಡಿ ಎ ಸಿ ಮೂಲಕ ಅದಾಲತ್ ಮುಗಿದು ಆರ್ಡರ್ ಆಗೈತ್ರಿ. ಅದು ಎಲ್ಲ ಪಂಚಾಯತ್ಗಳು ಶಾರ್ಟ್ ಫಾಲ್ ಹಾಕ್ಯಾರ. ಬೆಕ್ಕಿನಾಳ ಮತ್ತು ಬಂಟನೂರು ಎರಡು ಗ್ರಾಮ ಪಂಚಾಯತ್ಗಳು ಮಾತ್ರ ಶಾರ್ಟ್ ಫಾಲ್.
ಎ ಸಿ ಅವ್ರ ಹತ್ರ, ನಮ್ಮ ಹತ್ರ ಹಿಯರಿಂಗ್ ಆಗಿದೆ.
ಎ ಸಿ ಬಳಿಕ ಹಿಯರಿಂಗ್ ಆಗೈತೆ ಅಂತ ಹೇಳ್ಯಾರ.
ನಾ ಚೆಕ್ ಮಾಡ್ತೇನೆ ರೀ. ಅವರು ಈಗ ಅವರು ಇನ್ಶೂರೆನ್ಸ್ ಕಂಪ್ನಿದವ್ರು ಏನೋ ಗೈಡ್ಲೈನ್ಸ್ ಇದೆ ಅಂತ ಹೇಳಿದ್ರು.
ಮಾಡ್ರಿ, follow up.
ಮೊನ್ನೆ ಬಬಲೇಶ್ವರಲ್ಲಿ ಆದಾಗೂ ಕರ್ಸಿದ್ವಿ ರೀ.
ಇಲ್ಲ, ಇದೇ ದೊಡ್ಡ ಪ್ರಾಬ್ಲಮ್ ನಮ್ಗೆ ಗೊತ್ತೈತಿ. ಏನು ಪ್ರಾಬ್ಲಮ್ ಹೇಳ್ರಿ ಕೂಡ. ನಮ್ಗೆ ಈ ಸತ್ ನಿಮ್ಮ ಗಾಡಿ ಇನ್ಸೂರೆನ್ಸ್ ಕಟ್ಟಿದ್ವಿ, ನೀವು ಏನಾರ ಡ್ಯಾಮೇಜ್ ಆದ್ರೆ ಇದೇ ವರ್ಷ ನಿಮ್ಗೆ ಕ್ಲೇಮ್ ಮಾಡ್ಬೇಕು. ಹಂಗಿಲ್ಲ. ಈ ಸತ್ 7 ವರ್ಷದ್ದು ಶಾರ್ಟ್ ಫಾಲ್ ತೆಗಿತಾರೆ.
ಅದ್ರಲ್ಲಿ 5.
7 ವರ್ಷದ್ರಾಗ 5 ವರ್ಷದ ಹೈಯೆಸ್ಟ್ ಏನು ಬೆಳೆದದಲ್ಲ, ದೊಡ್ಡ ಸ್ಕ್ಯಾಮ್ ಐತ್ರಿ ಇದು. ದೊಡ್ಡ ಮಟ್ಟದಾಗ ಹೋರಾಟ ಮಾಡ್ಬೇಕು ನಾವೇನೇ ಇದನ್ನ. 5 ವರ್ಷದ ಹೈಯೆಸ್ಟ್ ಏನು ಗ್ರೋತ್ ಅದಲ್ಲ, ಅದನ್ನು ತೆಗೆದು ಇದರ ದೊಡ್ಡ ಸರ್ಕಾರ ಶಾಮಿಲ್ ಐತ್ರಿ. ಇದ್ರಾಗ ದೊಡ್ಡ ದೊಡ್ಡ ಸ್ಕ್ಯಾಮನೇ ಇದ್ರಿ. 5 ವರ್ಷದ ಹೈಯೆಸ್ಟ್ ಗ್ರೋತ್ ತೆಗೆದು ಅದ್ರೊಳಗೆ ರೇಷಿಯೋ ಹಾಕಿ ಬಂದ್ರೆ ಕೊಡೋರು, ಬರ್ಲಂದ್ರೆ ಇಲ್ಲ. ನಾವು ತುಂಬುದು ಅಂತ ತುಂಬಾ ವಿಮಾ ತುಂಬಿಟ್ಟಿವಿ, ಇದೇ ವರ್ಷ ಲಾಸ್ ಆಗಿದೆ, ಇದೇ ವರ್ಷ ನಮ್ಗೆ ರೊಕ್ಕ ಬರ್ತಾವಂತಿಲ್ಲ. 7 ವರ್ಷದ ತಗೋದು, 7 ವರ್ಷನಾಗ 5 ವರ್ಷ ಯಾವ್ದು ಹೈಯೆಸ್ಟ್ ಆಗ್ಯದ ಅದನ್ನ ರೇಷಿಯೋ ಮ್ಯಾಚ್ ಮಾಡಿ ಕೊಡೋರು.
ಮತ್ತು ಹಂಗಾದ್ರೆ ಎಲ್ಲ 7 ವರ್ಷ ಹಿಡ್ಕೊಂಡ್ರೆ
7 ವರ್ಷ ಬರೋದೇ ಇಲ್ಲ ಅಲ್ರಿ. 3 ವರ್ಷನೂ ಬಂದಿಲ್ಲ ನಮಗೆ.
Sir, sir, sir.
ಇಲ್ಲಿ ನಾವು ಹೋರಾಟ ಹಾಕೊಂತೀವಿ.
ಇದು ಬರೀ
ನಾ assistant commissioner.
Sir, okay okay sir.
ನೀಡಂಗೇ ಇಲ್ಲ. ಆ ಕಾರಣಕ್ಕೆ ಇವತ್ತು ಪ್ರಮುಖವಾಗಿ ಬೆಕನಾಳ ಮತ್ತು ಬಂಟನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಸರ್ವೆ ಮಾಡಿದರೂ ಸಹಿತ, ಅವರು ಹಣ ತುಂಬಿದರೂ ಸಹಿತ, ಅಲ್ಲೆಲ್ಲ ಏನು ಬೆಳೆ ಪರಿಹಾರ ನಿಧಿ ಕೊಡಬೇಕಾಗಿತ್ತು, ಆ ಪರಿಹಾರನ ಬಿಡುಗಡೆ ಮಾಡಿಲ್ಲ. ಅಂದರೆ ಇದು 3 ವರ್ಷದಿಂದ ಕೊಟ್ಟಿಲ್ಲ. ಕೇಳಿದ್ರೆ ಏನು ಹೇಳ್ತಾರೆ? 7 ವರ್ಷದವರೆಗೂ ಆ ಬೆಳೆ ಹಾನಿಯ ಒಂದು ಶಾರ್ಟ್ ತೆಗೆದು ಅದ್ರ ಮೇಲೆ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಕಾರಣಗಳನ್ನು ಹೇಳಿ ಇವತ್ತು ರೈತರಿಗೆ ಮೋಸ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇವತ್ತು ಬೆಳೆ ವಿಮಾ ಕಂಪನಿಯವರು ಮತ್ತು ಸರ್ಕಾರದವರು ಕೂಡೇನೆ ಇವತ್ತು ಏನು ಮಾಡಾಕತ್ತಾರಪ್ಪ ಅಂದ್ರೆ ರೈತರಿಗೆ ದ್ರೋಹ ಮಾಡಾಕತ್ಯಾರ. ಇದೊಂದು ದೊಡ್ಡ ಸ್ಕ್ಯಾಮ್ ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ.
ಸರ್, ಸ್ಥಳಕ್ಕೆ ಬಂದು ಇದು ಅಲ್ಲಿ ಬೆಳೆ ಪರಿಶೀಲನೆ ಮಾಡ್ಯಾರ?
ಎಲ್ಲ ಪರಿಶೀಲನೆ ಮಾಡ್ಯಾರ, ಸರ್ವೆ ಮಾಡ್ಯಾರ, ಪ್ರತಿಯೊಂದನ್ನು ಮಾಡಿ ಸಹಿತ ಇವತ್ತು ಅವರೊಂದು ಕಾರಣಗಳನ್ನು ಕೊಡಾಕತ್ಯಾರ. 7 ವರ್ಷದ ತನೂ ಅಲ್ಲಿ ಎಷ್ಟು ಬೆಳೆ ಹಾನಿ ಆಗೈತಿ, ಇವ್ರು ಎಷ್ಟು ಫಸಲುಗಳನ್ನ ತಗೊಂಡಾರ, ಅದ್ರ ಮೇಲೆ ನಾವು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಒಂದು ಕಾರಣವನ್ನು ಕೊಡ್ತಾರೆ. ಹಾಗಾದ್ರೆ ವರ್ಷ ವರ್ಷ ಯಾಕೆ ತುಂಬ್ಕೋಬೇಕು ಇವರು? ಒಂದು ವರ್ಷದ ವಿಮಾ ಇವತ್ತು ನಾವು ನಮಗೆ ಲೈಫ್ ಇನ್ಶೂರೆನ್ಸ್ ಅಂತ ಹೇಳಿ ನಾವು ತುಂಬ್ಕೋತೀವಲ್ಲ, ಒಂದು ವರ್ಷ ಆಗೋಣ ಅದು ಲ್ಯಾಪ್ಸ್ ಆಕೈತಿ. ಆ ಲ್ಯಾಪ್ಸ್ ಆದದ್ದು ಮುಗಿತು ಅಲ್ಲಿಗೆ, ಕೊಡದೇ ಇದ್ರೆ ಅದು ಬಗೆಹರಿತು. ಅಂಥದನ್ನು ಇವರು 7 ವರ್ಷದವರೆಗೂ ಬೆಳೆ ಹಾನಿ ಆಗಿದ್ರೆ ಆಮೇಲೆ ಅದನ್ನು ನೋಡಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಸರ್ಕಾರ ಏನು ಹೇಳಕತೈತಿ, ಇದು ಜಾನ ಕುರುಡುತನ ಅಂತ ಕಾಣಿಸ್ತಾ ಇದೆ. ಇವತ್ತು ರೈತ ಕಷ್ಟಪಟ್ಟು ಬೆಳೆ ಬೆಳೆದು ಹೇಳ್ತಾರಷ್ಟೇ, ರೈತ ಬೆನ್ನೆಲುಬು ಅಂತ ಹೇಳ್ತಾರೆ, ದೇಶದ ಆಸ್ತಿ ದೇಶದ ಬೆನ್ನೆಲುಬು ಅಂತ ಹೇಳ್ತಾರಷ್ಟೇ, ಅದು ಹೇಳಕ್ಕಷ್ಟೇ. ಆದರೆ ಮಾಡ್ತಾ ಇದೆ. ಇದು ಪ್ರೆಸೆಂಟ್ ಸರ್ಕಾರನೂ ಅದೇ ಲೆಕ್ಕದಾಗೆ ಇದೆ. ಇವತ್ತು ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಹಿಂದೆ BJP ಸರ್ಕಾರ ಆಗಿರ್ಬೋದು, ಇವತ್ತು ಯಾವತ್ತೂ ರೈತರಿಗೆ ಮೋಸ ಮಾಡುವಂಥ ಕೆಲಸನೇ ಇವ್ರು ಮಾಡ್ತಾರೆ.
ಸರಿ ಸರಿ ಸದ್ ಐತಿಲ್ಲ, ನೀವು ಹೇಳಿದ್ದು ಕೆಲವೊಂದು ಐತಿಲ್ಲ, ಈಗ ಹಳ್ಳಿ ಒಳಗೆ ಐತಿಲ್ಲ, ಯಾರಿಗೆ ಬೆಳೆ ವಿಮಾ ಬಂದಿಲ್ಲೋ ಏನೋ ಐತಿಲ್ಲ, ಕೆಲವೊಬ್ರಿಗೆ ಬಂದಿದೆ ಬೆಳೆ
ಅದೇ
ಮಗ್ಗಲ್ ಮಗ್ಗಲ್ ಪಂಚಾಯತ್ ಎಲ್ಲ ಬಂದಾವ.
ವಿಮಾ.
ಕೆಲವೊಂದು ಪಂಚಾಯತಿಗಳಿಗೆ ಬಂದಾವ,
ಹಾಂ.
ತಾಲೂಕು ಪಂಚಾಯತ್ ಎಲ್ಲಾಗೂ ಬಂದಾವ. ನಮ್ಮ ಎರಡು ಪಂಚಾಯತಿ ಬಂದಿಲ್ಲ.
ಈ ಪಂಚಾಯತಿಗಳಲ್ಲಿ ಮಾತ್ರ ಅಧಿಕಾರಿಗಳು ಸರಿಯಾದ ಕೆಲಸ ಮಾಡಿಲ್ಲ.
ಅದಕ್ಕೆ ಇದಕ್ಕೆ ಇದು ಅಂದ್ರೆ ಇದಕ್ಕೆ ಇದಕ್ಕೆ ಅಂದ್ರೆ ಇದು
ಬೆಕಿನಾಳ ಮತ್ತು ಬಂಟ್ನೂರು ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಅಲ್ಲಿ ರೈತರು ಪರದಾಡುವಂಥ ಪ್ರಸಂಗ ಬೆಳೆದಿದೆ.
ಹಾಂ.
ಇದೊಂದು ಸ್ಕ್ಯಾಮ್ ಐತಿ, ಇಲ್ಲೇ ಅಷ್ಟತ್ತಿಲ್ಲ, ಎಲ್ಲ ಕಡೆ ಎಂಟೈರ್ ದೇಶದ ತುಂಬ. ಇವತ್ತು ಇಡೀ ದೇಶದ ತುಂಬ ಏನಪ್ಪ ಅಂದ್ರೆ ತುಂಬ್ಕೋತಾರ, ಅದು ಬೆಳೆ ಪರಿಹಾರ ಸರಿಯಾದ ಸರ್ವೆ ಮಾಡಲಾರ್ದೆ ಕೊಡೋದೇ ಇಲ್ಲ. ಎಷ್ಟೋ ರೈತರು ಕೇಳಂಗೇ ಇಲ್ಲ, ಅಷ್ಟಕ್ಕೆ ಗಪ್ಪಾಗಿಬಿಡ್ತಾರೆ.
ಸರಿ
ಗಪ್ಪಾಗಿರೋದ್ರಿಂದ ಇವತ್ತು ಸರ್ಕಾರ ರೈತರಿಗೆ ಮೋಸ ಮಾಡುವಂಥ ಕೆಲಸ ಮಾಡಾಕತ್ತೀವಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಜಿಲ್ಲಾಧಿಕಾರಿಗಳ ಪ್ರತಿನಿಧಿಗಳ ಬಂಧಿಸಿ ಏನು ಮನವಿಯನ್ನು ಸ್ವೀಕಾರ ಮಾಡಿದರು.
ಸರಿ.
ಅವರು ಒಂದು ಭರವಸೆ ಕೊಟ್ಟಾರ, AC ಅವರು, ಅಸಿಸ್ಟೆಂಟ್ ಕಮಿಷನರ್ ಅವರು ಭರವಸೆ ಕೊಟ್ಟಾರ. ಜಿಲ್ಲಾಧಿಕಾರಿಗಳ ಜೊತೆನೂ ಮಾತಾಡ್ತೀವಿ, ಸರ್ಕಾರಕ್ಕೂ ಇದನ್ನು ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಭರವಸೆ ಕೊಟ್ಟಾರ. ಮುಂದಿನ ದಿನಮಾನದೊಳಗೆ ಕಾದು ನೋಡೋಣ. ಅವ್ರು ಕಳಿಸದೆ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡೋದಕ್ಕೆ ನಮ್ಮ ಜೈ ಕರ್ನಾಟಕ ಸಂಘಟನೆ ಯಾವತ್ತೂ ರೆಡಿಯಾಗಿ ನಿಂತಿದೆ.
ಸರಿ, ಹೆಸರು ಹೇಳ್ರಿ.
ಸಂಗಮೇಶ್ ಗೌಡರು, ವಿಜಯಪುರ ಜೈ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ.
ಮತ್ತೆ.
ನೋಡಿ ಸುಮ್ಮನೆ ಅಂತೇಳಿ ನಾವು 2022, 23, 24 ಸತತವಾಗಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೂ ಬಂತು, ನಮ್ಮ ತಾಲೂಕು ವ್ಯಾಪ್ತಿಯೊಳಗೂ ಬಂತು, ಸತತವಾಗಿ ಹೋರಾಟ ಮಾಡ್ಕೊತ ಬಂದಿದ್ದೆವು ಈ ಬೆಳೆ ವಿಮಾ ಹೋರಾಟದ ಬಗ್ಗೆ, ಫಸಲು ವಿಮಾ ಬಗ್ಗೆ. ಫಸಲು ವಿಮಾ ಅನ್ನುವಂಥದ್ದು ಏನೈತಿ, ನೀವೊಂದು ಗಾಡಿ ಐತಿ ನಿಮ್ಮದು, ಈಗ ವಿಮಾ ತುಂಬಿರಿ, ನೀವು ರೋಡ್ ಮ್ಯಾಗ ಹೊಂಟೀರಿ, ಆಕ್ಸಿಡೆಂಟ್ ಆಯಿತು, ನೀವು ಹೋಗಿ ಗ್ಯಾರೇಜ್ಗೆ ಹಚ್ತೀರಿ, ಯಾಕೆ ಇನ್ಶೂರೆನ್ಸ್ ಕಂಪ್ನಿಯವ್ರು ಬಂದು ನಿಮ್ಮ ಗಾಡಿ ಕ್ಲೇಮ್ ಮಾಡ್ಕೋತಾರೆ. ವಿಮಾ ಅಂದ್ರೆ ಏನು, ಒಂದೊಂದು ಮೂಲ ಉದ್ದೇಶ ತುಂಬುವಂಥ ಉದ್ದೇಶ ಇದೆ. ರೈತರು ನಾವು ಫಸಲು ವಿಮೆ ತುಂಬ್ತೇವೆ ಸತತವಾಗಿ 6ರಿಂದ 7 ವರ್ಷ ನಾವು ಬೆಳೆ ವಿಮೆ ತುಂಬ್ತಾ ಇದೀವಿ. ನಮಗೆ ಬಂದಿದ್ರು ಒಂದು ಸಾರಿ ಮಾತ್ರ ಬೆಳೆ ವಿಮೆ ಜಮಾ ಆಗ್ಯದ. ಈ ಫಸಲು ವಿಮೆ ಅನ್ನುವಂಥ ದೇಶ ತುಂಬ ದೊಡ್ಡದೊಂದು ಸ್ಕ್ಯಾಮ್ ಇದು. ನೀವು ತುಂಬಿಸ್ಕೊಳಗೆ ನೋಡ್ರಿ, DC ಅವ್ರು ಅದ್ರ ಜನಾಂದೋಲನ ಕಾರ್ಯಕ್ರಮಗಳು ಮಾಡ್ತಾರೆ, AC ಅವ್ರು ಮಾಡ್ತಾರೆ, ಅಂಗನವಾಡಿಯವ್ರು ಮಾಡ್ತಾರೆ, ಗ್ರಾಮ ಪಂಚಾಯತ್ಯವ್ರು ಮಾಡ್ತಾರೆ, ಇವನ್ ಪ್ರೈಮರಿ ಸ್ಕೂಲ್ ಟೀಚರ್ಗಳಿಗೆ ಸಮೇತ ಅವು ಇಲಾಖೆಗಳಿಂದ ಒತ್ತಡ ಮಾಡ್ತಾರೆ. ಅಂದ್ರೆ ಜಮಾ ದುಡ್ಡು ಕಲೆಕ್ಷನ್ ಮಾಡ್ಕೊಳ್ಳುವಂಥ ಉದ್ದೇಶದಿಂದ AC ಅವ್ರು ನೀವು ಪ್ರತಿಯೊಂದು ಸರ್ಕಾರಿ ಇಲಾಖೆಗಳು ಎಲ್ಲ ಇಲಾಖೆಗಳನ್ನು ಬಳಸಿಕೊಂಡು ಫಸಲು ವಿಮೆ ತುಂಬ ಪ್ರಚಾರವನ್ನು ತಗೊಂಡು ರೈತರಿಂದ ದುಡ್ಡು ವಂತಿಕೆಯನ್ನು ಜಮಾ ಮಾಡಿಕೊಂಡು ಸಾವಿರಾರು ಕೋಟಿ ರೂಪಾಯಿನ ಜಮಾ ಮೊದಲು ಜಮಾ ಮಾಡ್ಕೊಳ್ಳೋದು. ಆಮೇಲೆ ನಮ್ಗೆ ಬೆಳೆ ಹಾನಿ ಆಯ್ತಪ್ಪ ಅಂತಂದ್ರೆ ನಾವು ಕ್ಲೇಮ್ ಮಾಡ್ತೇವೆ. ಕ್ಲೇಮ್ ಮಾಡಿದಾಗ ಇವ್ರದ್ದು ಏನು ಉದ್ದೇಶ ಬರ್ತೈತಪ್ಪ ಅಂತಂದ್ರೆ ನಾವು ಕ್ಲೇಮ್ ರಿಜಿಸ್ಟ್ರೇಷನ್ ಮಾಡಿ ಕೊಟ್ಟೇವೆ ಈಗ ಕಂಪ್ನಿಗೆ. ನಮ್ದು ಈಗ ಗಾಡಿ ಆಕ್ಸಿಡೆಂಟ್ ಆಗ್ಯದ ಅಂತ ನಾವು ಯಾವ ಥರ ಒಂದು ಕಂಪ್ಲೇಂಟ್ ಕೊಡ್ತೇವೆ ಆ ಟೈಪ್. ಅವಾಗ ಕಂಪ್ನಿಯವ್ರು ಬರ್ತಾರೆ. ಕಂಪ್ನಿಯವ್ರು ಬಂದು ಇವ್ರು ಕೃಷಿ ಇಲಾಖೆದವರು, ನಮ್ಮ ಸ್ಥಳೀಯ ತಾಲೂಕು ಆಡಳಿತದವರು ಬಂದು ಏನು ವಿಚಾರ ಇನ್ಸ್ಪೆಕ್ಷನ್ ಮಾಡಿ ಏನು ಸ್ಟಾರ್ಟ್ ಮಾಡ್ತಾರೆ ಅವಾಗ ಅಂತಂದ್ರೆ, 7 ವರ್ಷದಲ್ಲಿ ಯಾವ್ಯಾವ ಕ್ರಾಪ್ ಸರ್ವೆ ಮಾಡಿದ ಅವ್ರ ಹತ್ರ ಡಾಟಾ ಇರ್ತೈತಿ. ಆಲ್ರೆಡಿ ಅವ್ರ ಹತ್ರ ಡಾಟಾ ಇಟ್ಕೊಂಡಿರ್ತಾರೆ. 7 ವರ್ಷದ ಡಾಟಾದೊಳಗೆ ಹೈಯೆಸ್ಟ್ 5 ವರ್ಷದ ತೆಗಿತಾರ, ಲಾಸ್ಟ್ ಇದ್ದು ತೆಗಿಯಲ್ರಿ ಅವರು. 5 ವರ್ಷದ ಏನು ಹೈಯೆಸ್ಟ್ ಗ್ರೋತ್ ಏನಿರ್ತದಲ್ಲ ಅದನ್ನು ತೆಗೆದು ಅದ್ರೊಳಗೆ ಬೆಸ್ಟ್ 5 ತಕೊಂಡು ಈ ವರ್ಷದ ಏನು ಕ್ರಾಪ್ ಸರ್ವೆ ಆಗಿರ್ತದಲ್ಲ ಅದನ್ನು ತಕೊಂಡು ಟ್ಯಾಲಿ ಮಾಡಿ ಕೊಡೋರು. ಅಂದ್ರೆ ಅವ್ರು ಕೊಡೋದನ್ನ ಅವ್ರ ಕೈಯಾಗೈತಿ, ಬಿಡೋದನ್ನ ಅವ್ರ ಕೈಯಾಗೈತಿ. ಎಷ್ಟು ಪರ್ಸೆಂಟ್ ಕೊಡ್ಬೇಕು ಅನ್ನೋದನ್ನ ಅವ್ರ ಕೈಯಾಗೈತಿ, ಬಿಡ್ಬೇಕು ಅನ್ನೋದನ್ನ ಅವ್ರ ಕೈಯಾಗೈತಿ. ನಾ ವಿಮಾ ಈ ವರ್ಷ ತುಂಬಿನ ಅಂದ್ರೆ ನನಗೆ ಈ ವರ್ಷ ವಿಮಾ ಜಮಾ ಆಗಬೇಕು. ಇದೊಂದು ಯೋಜನೆ ತಂದದಂತೇಳಿ ನಾವು ಸರ್ಕಾರದ ಮೇಲೆ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದೀವಿ ಇವತ್ತಿನ ಮೂಲಕ ಈ ವಿಷಯದ ಬಗ್ಗೆ. ಕೇಂದ್ರ ಸರ್ಕಾರ ಇವತ್ತು ವಿಮಾ ತುಂಬಿಕೊಳ್ಳುವಂಥ ಟೈಮ್ನಲ್ಲಿ ಸತತವಾಗಿ ಈ ಥರ ಪ್ರಚಾರಗಳನ್ನು ಮಾಡ್ತಾರೆ ನೋಡಿ, ಟಿವಿ ನೋಡ್ಬೋದು, ಪತ್ರಿಕೆಗಳು ನೋಡ್ಬೋದು, ಇವನ್ ಸರ್ಕಾರಿ ಇಲಾಖೆಗಳನ್ನು ಯಾವ ಸಿಬ್ಬಂದಿಗಳನ್ನು ಯಾವ್ಯಾವ ಇಲಾಖೆಗಳ ಸಿಬ್ಬಂದಿಗಳು ಕೆಲಸ ಮಾಡ್ತಿರ್ತಾರಲ್ಲ ಅವ್ರ ಮೂಲಕ ರೈತರಿಗೆ ಪ್ರೆಷರ್ ಮಾಡ್ತಾರೆ, ತುಂಬಿರೇನೋ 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 ಅಂತೇಳಿ. ತುಂಬಿಸ್ಕೊಳ್ಳಾಗಿದ್ದಂಥದ್ದು ಅಗತ್ಯತೆ ಒಳಗೆ ಕ್ಲೇಮ್ ರೈತರಿಗೆ ತೊಂದರೆ ಆದ್ರೆ ಮಾತ್ರ ನಾವು ಹೋಗಿರ್ತೀವಿ ಕ್ಲೇಮ್ ಮಾಡಕ್ಕೆ. ಸರ್ ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗ್ಯದ ಅಂತ ತಕ್ಷಣ ನಾವು ಕ್ಲೇಮ್ ಮಾಡಕ್ ಹೋಗ್ತೀವಿ. ರೋಡಿ ಮ್ಯಾಗ ಹೋಗಿ ನಮಗೇನು ಪ್ರಾಬ್ಲಮ್ ಆಗಿಲ್ಲ ನಾವು ಹೋಗಲ್ಲ. ಮತ್ತೆ ನೆಕ್ಸ್ಟ್ ಇಯರ್ ನಾವು ತುಂಬ್ತೀವಿ. ಅದೇ ಥರ ನಾವು ನೆಕ್ಸ್ಟ್ ಇಯರ್ ತುಂಬ್ಕೊಂತ ಹೊಂಟೀವಿ. ನಮಗೆ ಬಂದಿರೋದು ಒಂದು ಸಾರಿ ಮಾತ್ರ. ಈ 8ರಿಂದ 10 ವರ್ಷದಲ್ಲಿ ಫಸಲ್ ವಿಮಾ ಜಮಾ ಸ್ಟಾರ್ಟ್ ಆದಂಗ್ಲಿಂತ ಇಟ್ಕೊಂಡು ಒಂದು ಸಾರಿ ಮಾತ್ರ ನಮ್ಮ ಪಂಚಾಯತಿಗೆ ಕ್ಲೇಮ್ ಆಗೈತಿ. ಸತತವಾಗಿ ನಾವು 3ರಿಂದ 4 ವರ್ಷ ತಾಲೂಕು ಆಡಳಿತಗಳ ವಿರುದ್ಧ ನಾವು ಹೋರಾಟ ಮಾಡ್ಕೊಂತಾನೆ ಬಂದಿದ್ದೇವೆ. ಈ ಸಾರಿ DC ಅವ್ರ ಬಳಿಗೆ ಬಂದಿದ್ದು. ರಾಜ್ಯ ಮಟ್ಟದಾಗ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ರೈತರ ಪರವಾಗಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡಿ ಈ ಕಾಯ್ದೆಯ ಮೂಲ ಏನದಲ್ಲ ಅದು ತಿದ್ದುಪಡಿ ಆಗೋವರೆಗೂ ರೈತರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಮೂಲಕ ನಾನು ತಿಳಿಸಲಿಕ್ಕೆ ವ್ಯಕ್ತಪಡಿಸ್ತೇನೆ.
ಸರ್, ಹೆಸರು ಹೇಳ್ರಿ, ಹೆಸರು.
ಬಸವರಾಜ್ ಸಿಂಗನಹಳ್ಳಿ, ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ, ತಾಳಿಕೋಟೆ.
ನೋಡ್ರಿ.